ಏ ಕಾಲ್ ಆ ಕಡೆ ತಕೊಂಡ್ಕೊಂಡ್ರು, ನಾ ಇಲ್ಲೇ ತಿನ್ನಕತ್ತೀನಿ, ಇಲ್ಲಿ ಈ ಕಡೆ ಕಾಲ್ ಬಿಟ್ಟಿದ್ಯಲ್ಲ, ಏನ್ ನಿನ್ ಕಾಲ್ ನೋಡ್ಕೊಂತ ಊಟ ಮಾಡ್ಬೇಕನ್ನ? ಆ ಕಡೆ ತೆಗಿಯನ್ ಕಾಲು.
ಆಗಲ್ಲ, ಏನು ಮಾಡಕ್ಕೆದಿ? ಹಾಂ, ನನಗೆ ಆರಾಮ್ಸೆ ಅವ್ವ ಕೂತ್ಕೊಂಡು ಊಟ ಮಾಡಂತ ಹೇಳಿದ, ಊಟ ಮಾಡಕತ್ತೇನ. ನಿನಗೆ ಅಷ್ಟು ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ದಿತ್ತು ನಿನ್ನ ಗಂಡನ ಮನೆಗೆ ಹೋಗು. ಅಲ್ಲ, ನೀನು ನನ್ನ ಮನೇಲಿ ಇದ್ಕೊಂಡು ನನಗೆ ಅಧಿಕಾರ ಚಲಾಯಿಸ್ತಿಲ್ಲ, ಏನಿದೆ ನಿನ್ನ ನಿನ್ನ ಮನೆ ಅನ್ಕೊಂಡ್ಬಿಟ್ಟಿಯೇನ? ಏನು ನಿನ್ನ ಗಂಡನ ಮನೆ ಅನ್ಕೊಂಡ್ಬಿಟ್ಟಿಯೋ? ನಂದು ಈ ಮನೆ ವಾರಸ್ದಾರನ ಗೊತ್ತೈತನ?
ಈ ಮನೆ ವಾರಸ್ತಾರ ನೀ ಅಷ್ಟೇ ಯಾಕಕ್ಕಿ? ನಾನು ನೀನು ಈ ಮನೆಗೆ ಹುಟ್ಟಿದಿ ಅಂದ್ರೆ ನಾನು ಈ ಮನೆಗೆ ಹುಟ್ಟಿದೇನಿ. ಹ್ಮ್
ನಾನು ಈ ಮನೆಗೆ ಹುಟ್ಟಿಲ್ಲ, ನಮ್ಮಪ್ಪ ನಮ್ಮವ್ವ ಹುಟ್ಟಿದ್ದೇನೆ.
ಹ್ಮ್ ಇಂಥ ದಿಮಾಕಿನ ಮಾತೇನ್ ಭಾಳ ಆತು. ನೀನು ಕಾಲ್ ತೆಗೆದು ತಿನ್ನು.
ನೀ ಮೊದಲು ಕಾಲಾಗಿನ ಚಪ್ಪಲ್ ತೆಗಿಯವನು ಗೊತ್ತಾಕತಿ, ಹೇಳಾಕ ಬಂದಾಳಿಲ್ಲ ನನಗೆ.
ಇಲ್ಲೇ ನನ್ನ ಕಾಲು ಧೂಳಾಗತ್ತಾವ, ಅದಕ್ಕೆ ಚಪ್ಪಲ್ ಹಾಕೊಂಡೆ ನಾನು.
ಗಂಡನ ಮನ್ಯಾಗಿದ್ದು ಜೀವನ ಮಾಡೋದು ಗೊತ್ತಿಲ್ಲ, ಇಲ್ಲಿ ಅನ್ನಗ ಇಲ್ಲಿ ದಿಮಾಕ್ ಹೇಳಾಕತ್ತ. ನಾಯಿಗತ್ತೆ ತಿಂದು ಎದ್ದು ಹೋಗು, ಏನ ಬಾಂಡೆ ಒಗ್ಯಾನ ಮಾಡೋಗು, ಅದನ್ನ ಕಲ್ಕೋ ರೀತಿ. ತಿನ್ನೋದು ಗೊತ್ತಾಕತ್ತೆ, ತಟ್ಟು ಗಂಟ್ಲೆ ಮಾಡೋದು ಗೊತ್ತಾಗೋದಿಲ್ಲ. ಹಾಂ, ಆ ಸಣ್ಣ ನಾಯಿ ಹಾಂ ಮರಿಗಳು ಇರ್ತಾವಲ್ಲ, ಹಂಗೆ ಒದರ್ತಿಯಲ್ಲ ಅಹೀ ಅಂಥೇಳಿ ರೀತಿ ಕಲ್ಕೋ. ಗಂಡನ ಮನೆಗೆ ಹೋದ್ರು ಒಂದು ಈಟಿ ಮರ್ಯಾದೆ ಅನ್ನೋದು ಇಲ್ಲ ನಿನ್ನ ಜನ್ಮಕ್ಕೆ. ತೂ ನಿನ್ನ ನಾಚಿಕೆ ಎಲ್ಲ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ತಿನ್ನಾಕುತ್ತಿದ್ದಿ. ಆ ಬಕಾಸುರ ವಂಶದಕಿನ ಎಲ್ಲ ನಿಮ್ಮ ಅವ್ವನ ಬುದ್ಧಿ ಐತಿ. ಹೌದಪ್ಪ, ಇವಳು ಬಿಟ್ಟು ತಿನ್ನಕನ ಇಲ್ಲಿ ಬಂದು ಕುಂತಾಳ.
ರೀ ಸುಮ್ಮನಿರಿ, ಉಣ್ಣ ಕುಂತಾಗ ಯಾಕೆ ಬೇಯಕತ್ತೀರಿ?
ಹ್ಞೂ, ಗಂಡನ ಮನೆಗೆ ಬಂದು ಬಿಟ್ಟು ಕುಂತಾಳ. ಇಲ್ಲಿ ತಟ್ಟು ಗಂಟ್ಲೆಕಿಗೆ ಉಣ್ಣಾಕ ಹಾಕ್ನಿ ಏನ, ಉಣ್ಣಾಕ ಹಾಕ ನೆಮ್ಮದಿಯಿಂದ ಕುತ್ಕೊಂಡು ತಿನ್ನಾಕತ್ಲ ಅಂದ್ರೆ ಗಂಡನ ಮನೆಗೆ ಹೋಗೋ ಯೋಚನೆನೇ ಬರೋದಿಲ್ಲ ಆಕಿಗೆ. ಏನ
ಅದ ಹೊಟ್ಟೆ ಹಸು ಅನ್ನಕತ್ತಿದ್ಲ, ಮಗ ಬಂದಾನಂತೇಳಿ ಎನಗಾಯಿ ಪಲ್ಯ, ಗಜ್ರಿ ಚಟ್ನಿ, ಕೊಬ್ಬರಿ ಚಟ್ನಿ, ಕೆಂಪು ಖಾರ ಎಲ್ಲ ಕುಟ್ಟಿದ್ನಿ, ಶೇಂಗಾ ಪುಡಿ ಅದು ಎಲ್ಲ ಹಾಕಿ ಅದಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡತ್ತಿದ್ನಿ. ಅದಕ್ಕೆ ಒಂದು ಹಚ್ಕೊಟ್ನಿ ಮಗ್ಗ. ಅದನ್ನ ನೋಡಿ ಮತ್ತೆ ಅವಂದು ಹೊಟ್ಟೆ ಕಡಿಬಾರ್ದಲ್ಲ, ಅವನ ತಾಟ ನೋಡ್ಕೊಂತ ಕುಂತಿದ್ಲ. ಇನ್ನು ಮತ್ತೆ ಪಾಪ ಅದು ಎರಡು ದಿನ ಬಂದಿರ್ತತಿ ಅಂತೇಳಿ ಆಕಿಗೂ ಹಚ್ಕೊಟ್ನಿ. ಅಂದ್ರೆ ನಿನಗೆ ನನ್ನ ಮ್ಯಾಲ ಪ್ರೀತಿ ಇಲ್ಲ, ಅವ್ನು ನೋಡಿ ಅವ್ನು ಹೊಟ್ಟೆ ಕಡಿಬಾರ್ದು ಅನ್ನೋ ಕಾರಣಕ್ಕೆ ಹಚ್ಕೊಟ್ಟೇನ. ಬ್ಯಾಡ ನನಗೆ ನೀನು ಊಟ ಬ್ಯಾಡ, ತಗೋ ಇದನ್ನ.
ನೋಡು ನೋಡ, ಸೊಕ್ಕ ನೆತ್ತಿ ಮೇಲೆ ಇರತಿಕಿ. ಈಕೆ ಸೊಕ್ಕ ಇಳಿಸ್ಬೇಕಂದ್ರೆ ಈಕಿ ನಾಯಿಗತೆ ಗಂಡನ ಮನೆಗೆ ಹೋಗ್ಬೇಕು. ಈಗ ನಡಿ, ಗಂಟು ಮೂಟೆ ಕಟ್ಕೊಂಡು ನಡ್ದ ಬಿಡ್ ಈಗ. ಈಗ ನಿಂದ್ರದಂಗೆ ನೀ ಮನ್ಯಾಗ ಇಲ್ಲಿ ಇಲ್ಲಿ ನೀನು ನಿತ್ತಿ ನಾ ಬಿಡು ಮಗನ ಅಲ್ಲಿಗ. ನೀ ನಡಿ, ಕಳಿಸಿ ಬರ್ತಾನ ನಡಿ.
ನಾ ಹೋಗಂಗಿಲ್ಲ. ಯಾಕ ನಾ ಯಾಕೆ ಹೋಗ್ಬೇಕ? ನಾನು ಈ ಮನ್ಯಾಗ ನನಗೂ ಹಕ್ಕೈತಿ. ನೀನು ಅನ್ನಗ ಎಷ್ಟು ಇದು ಕೊಡ್ತೀಯೋ ಈ ಮನ್ಯಾಗ ನನಗೂ ಅಷ್ಟ ಐತಿ. ನಾ ಯಾಕೆ ಹೋಗ್ಲಿ? ಹ್ಮ್ ನಾ ಹೋಗು ಮಗಳ ಅಲ್ಲ.
ಹೋಗುದ್ರ ಜುಟ್ಟು ಹಿಡಿದು ಒದ್ದು ಹೊರಗೆ ಹಾಕ್ತಾನೆ.
ಒದ್ ಹೊರಗೆ ಹಾಕು, ಬಾಗಲಾಗ ನಾನು ಕುಂದಿರ್ತೇನೆ. ಎಷ್ಟು ದಿನ ಅಂತ ಹೊರಗೆ ಹಾಕ್ತೀನಿ ನನ್ನ ಬಾಗ್ಲ ಕೈಕೊಂತಾನ ಕುಂದಿರ್ತೇನ. ಉಪವಾಸ ಬಿದ್ದು ಸತ್ರು ನಾ ಅಲ್ಲೇ ಬಾಗ್ಲ ಬಿಟ್ಟು ಹೋಗಂಗಿಲ್ಲ.
ಅಯ್ಯೋ, ಇದಕ್ಕೆ ಇದಕ್ಕೆ ಹೇಳಕತ್ತೇನಲ್ಲ, ನನಗೆ ಬುದ್ಧಿಲ್ಲ. ತಲೆ ಹೊಡ್ಕೊಂಡು ಸಾಯೋದು. ಬೆಳಕರ ಆಗ್ಲಿಲ್ಲಪ್ಪ, ಬೆಳಕರ ಆಗಲಿ.
ಯವ್ವ ಜಾನ್ವಿ, ಸುಮ್ಮ ತಿನ್ನಬಾರ್ದನ, ತಿನ್ನೋ ತಾಟಂಗೆ ಎಸಿತಾರನ ಯವ್ವ. ಅನ್ನಕ್ಕೆ ಯಾವತ್ತು ಸೊಕ್ತನ ಮಾಡಬಾರ್ದು. ತೋ ನಿಮ್ಮಪ್ಪ ಒಂದೆರಡು ಮಾತು ಅಂತಾನ ಅಲ್ಲ, ಈಗ ನಿನಗೆ ಕೊಟ್ಟನೆ ಅಂತಂದ್ರೆ ನನ್ನೂ ಬೈತಾನ, ನನ್ನೂ ಹೊಡಿತಾನ. ಅದಕ್ಕೆ ಸುಳ್ಳು ಅನ್ಯಾಯವ ಅವ್ನು ನೋಡ್ಕೋತ ಕುತ್ತಿ ಹೊಟ್ಟೆ ಕಡಿಯಾಕತ್ತತಿ, ಅವ್ನು ಹೊಟ್ಟೆ ಕಡಿತತಿ ಅಂತೇಳಿ ಅವಾಗ ಇದನ್ನ ಮಾಡ್ರ ನಿಮ್ಮ ಅಪ್ಪ ಸುಮ್ಮ ಹೊಕ್ಕಾನ ಸುಳ್ಳು ಅನ್ನಿ. ತೋ ತಿನ್ನು ತಿನ್ನು ಅನ್ನ ಹಂಗೆ ಮಾಡ್ಬರ್ತೀನವ.
ಅಲ್ಲ ಸುಂಬ್ಳಾರ ಜಕ್ಕು ಅದನ್ನ.
ಏ ಹೋಗಲ್ಲ ಹುಚ್ಚ ಬಾವ.
ಏಯ್ ನೋಡ ನಿನ್ನ, ಸುಮ್ಮ ಮದುವೆ ಆಗಿದೆ ಅಂತ ಬಿಟ್ಟನ, ಇಲ್ಲ ದುಬ್ಬ ದುಬ್ಬ ಸನಗ್ತಾನೀಗ. ನನಗೆ ಹುಚ್ಚುಭಾವ ಅಂತೇನ? ಏನ ಏನಂತ ಕುಂಬಿಟ್ಟಿ ನಾನು? ಇನ್ನೂ ಸಣ್ಣ ಹುಡುಗ ಅನ್ಕೊಂಡೇನ? ಹಾಂ, ಮದುವೆ ಆಗೋ ವಯಸ್ಸು ನನಗೀಗ, ನನಗೆ ಹುಚ್ಚುಭಾವ ಗಿಚ್ಚುಭಾವ ಅಂತೇನ? ನಿನ್ನ ಮತ್ತೆ ನನ್ನ ಬಾಯಿಗೆ ಹಗ್ಗದ ಬರ್ತಾವ ನೋಡ. ಉತ್ತರ ಕರ್ನಾಟಕ ಭಾಷೆದಾಗ ಬೈಯಾಕತ್ನಿ ಅಂದ್ರೆ ನಿನ್ನ ನಿನ್ನ ಇಲ್ಲಿಂದ ಎದ್ದ ಓಡಕ್ಕಿ ಈಗ.
ಗೊತ್ತಾಯ್ತು ಹೋಗೋ ನನಗೆ, ಗೊತ್ತಾಯ್ತು ಹೋಗೋ ಲಂಗು. ಜಾನ್ವಿ, ನಿಂದು ಸುಮ್ಮ ಕೆದಿರ್ ಜಗಳ ನಿಂದ, ತಿನ್ನದನ.
ಅಪ್ಪನ ಮುಂದೆ ನಾಟಕ ಮಾಡ್ತೇನ? ಅಪ್ಪನ ಮುಂದೆ ಸುಳ್ಳ ತಿನ್ನಾರಂಗ, ಅಪ್ಪನ ಮುಂದೆ ಒಗ್ಗ ತಾಟಿಟ್ಟಾರಂಗ ಈಗೆಲ್ಲ ತಿನ್ನಕುತ್ತಿ
ಅವು ನನ್ಕಿಂತ ದೊಡ್ಡ ತಾಟನ ಹರವಾಣಿಗಿನ ಹೆಚ್ಚಿದಾಳ ನಿನಗೆ, ತಿನ್ನು ಬಕ್ಕಾಸುರ ವಂಶತಾನ.
ನೋಡಲ್ಲ ಜಾನಿ, ಕೊಟ್ಟನೆ ಅಂದ್ರೆ ಸೋಡಾ ಗ್ಲಾಸ ಸೋಡಾ ಬುಡ್ಡಿನ ಹಾಕಿ ಈಗ.
ಅಯ್ಯೋ ಆನೆ ಕಣ್ಣು, ನಾ ಸೋಡಾ ಬುಡ್ಡಿ ಆದ್ರೆ ನೀ ದೊಡ್ಡ ದೊಡ್ಡ ಆನೆ ಕಣ್ಣು. ದೇವರು ಎಲ್ಲರಿಗೂ ಒಂದು ಏನಾರ ಇಟ್ಟ ಬಿಟ್ಟಿರ್ತಾನ. ಹಾ, ನನ್ನ ಸೋಡಾ ಗ್ಲಾಸ್ ಆದ್ರೆ ನೀ ದೊಡ್ಡ ದೊಡ್ಡ ಆನೆ ಕಣ್ಣು ಅದಾವ ನೋಡು. ಹುಬ್ಬು ನೋಡು ಹುಬ್ಬು, ಅದೇನೋ ಅಂತಾರಲ್ಲ ಕುರಿ ಹುಬ್ಬು ಆಗ್ಯಾವ, ಕುರಿ ಹುಬ್ಬು.
ಏಯ್ ಊರು ನಾಯಿ, ಎದ್ದು ಬಂದು ಒದ್ನೆ ಅಂದ್ರೆ ನೋಡೀಗ.
ಹಾ ಒದಿತಿ ಒದ್ಯಾಕಿನ ಕಾಲು ಉದ್ದು ಬಂದವನ? ನಾನು ಒತ್ತ ಒದ್ನಿ ಅಂದ್ರೆ ಮೊದ್ಲ ಬೂಟ್ ಹಾಕೊಂಡೇನಿ. ಹಾ ಅಲ್ಲೇ ನೆಟ್ಟಿರ್ಬೇಕು, ಹಂಗ ಒದಿತೇನೆ.
ಭಾಳ ಮಾತಾಡಕತ್ತಿ ನೀನು ನಿನ್ನ.
ಸುಮ್ಮ ತಿನ್ರಿ. ಈರಿ ಈರಿ ಯಾವಕ್ಕೆ ಊರ್ ಪಿಸರಿ ನಾನು ಈರಿ ಅನ್ನಕ್ಕಿ? ಹಾ ಈ ಊರಾಗ ನಾನು ಈರಿ ಅಂತ ಹೆಸರು ಹಿಡಿದು ಕರಿಯಾಕೆ ಯಾವಕ್ಕಿ? ಏನ ಊರ ಪತ್ರೋಳಿ ಮಕ್ಕದಕಿನ? ಅಲ್ಲಿ ಮನೆಗೆ ಬೆಂಕಿ ಹಚ್ಚಿ ಬಂದು ಇಲ್ಲಿ ದನ ತಿನ್ನಂಗೆ ತಿನ್ಕೋತ ಕೂತೇನ ನೀನು? ಒಂದು ಹೆಣ್ಣೆನ ಹೆಮ್ಮರಿ ಹೆಮ್ಮರಿ ನಾಯಿ.
ಅತ್ತೆ ಅತ್ತೆ ಬರ್ರಿ ಒಳಗೆ ಕುಂಡ್ರಿ.
ಯಾವಕ್ಕೆ ನಾನು ಅದು ಶಾರದಾ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾರ ಐತನಲ್ಲೇ ಈರಿ. ಅಲ್ಲ ಚಿಗವ, ಏನು ಮಾತು ಮಾತ್ಗೂ ಈರಿ ಈರಿ ಅನ್ನಕತಿ? ಏನು ತಪ್ಪು ಮಾಡಿದನಂತ ನನಗೆ ಹಿಂಗೆ ಕರೆಯಕತಿ? ಆ ಮಗಳಿಗೆ ಇಲ್ಲ ಸಲದ ಕಲಿಸಿ ಗಂಡನ ಮನ್ಯಾಗ ಅತ್ತಿನ ಮಾವನ ಕೊಂದು ಗಂಡ ನೀನು ಚಂದ ಈರ್ ಅಂತ ಹೇಳ್ಕೊಡಿಸಿ ಅಲ್ಲ ಮಗ ಮಗಳಿಗೆ. ಇದ ನನ್ನ ರೀತಿ ನಡತಿ. ಎಲ್ಲದ ನಾವು ನಿನ್ನ ಗಂಡ? ಗಂಡ ಅನಿಸ್ಕೊಂಡು ಲಂಡ ಎಲ್ಲದ ನಾವ? ಜೊಕಮಾರ ಜೋಳ ಹೊರವ. ಕರಿ ಇಲ್ಲ ಅವನು, ಕರಿ ಅವ್ನು ಲಕ್ಕ್ಯಾನಿಲ್ಲಿ.
ಯಾಕ ಯಾಕ
ಏನು ಎಕ್ಕ ಲೆಕ್ಕ ತಿಮ್ಮ್ಯಾ?
ಯಾಕ ಬಾ ಬಾ ಅಕ್ಕ ಕುಂದ್ರ ಬಾ.
ನಿನಗೆ ಮಾನ ಮರ್ಯಾದೆ ಕಿಮ್ಮತ್ತು ಒಂದು ಈಟ್ರ ಏನ್ರ ಐತನ? ಏನಾರ ಐತನ?
ಅಲ್ಲ ಯಾಕೆಕ್ಕ ಏನು ತಪ್ಪಾತು? ಅಲ್ಲ ಆಕಿ ಗರ್ಭಿಣಿ ಅಂತ ಹೇಳಿದ ತಪ್ಪಾಗೈತಿ, ಅದೊಂದು ಗೊತ್ತಾಗೈತೆ ನನಗೆ. ನಿನ್ನೆ ಹೊಡೆದು ನಿಕ್ಕಿನ ಶಿಸ್ತ ಈಕಿನೂ ಲಗಾಯಿಸೇ ಬಿಟ್ಟೇನಿ. ಹ್ಞೂ, ಆ ಬೆಳಕು ಆಗೋಡ್ದ ಕರ್ಕೊಂಡು ಬರ್ಬೇಕಂತ ಅಂದ್ಕೊಂಡಿನಿ. ಅಲ್ಲ ಈಕಿ ಏನೋ ಒಂದು ಐವತ್ತು ಸಾವಿರ ರೂಪಾಯಿ ತೊಗೊಂಡಾಳಂತ, ಅದಕ್ಕೆ ಅವನ್ನ ಕೊಟ್ಟು ಆಕಿನ ಕಳಿಸಿ ಹೋದ್ರಾತು. ತಪ್ಪು ಮಾಡಿದಾಳ ತಿಳಿದ, ಏನು ಮಾಡೋದಿನ್ನ, ಭಾಳೇ ಹರ್ಸೋದು ಬೇಡ ಅಂತೇಳಿ.
ಏನ ತಿಳಿದ ತಪ್ಪು ಮಾಡಿದಾಳ? ತಿಳಿದ ತಪ್ಪು ಮಾಡಿದಾಳೇನು?
ಏನಂತ ತಿಳ್ಕೊಂಬಿಟ್ಟಿದ್ದಾರೆ ನೀನು, ನಿನ್ನ ಹೆಂಡತಿ, ನಿನ್ನ ಮಕ್ಕಳ? ಹಾಂ, ನನ್ನ ಕೊಂದ, ಹಾಂ, ನನ್ನ ಮನೆಗ ನನ್ನ ಗಂಡನ ಕೊಂದ, ನನ್ನ ಮ ದೊಡ್ಡ ಮಗನ ಕೊಂದ, ಹಾಂ, ನನ್ನ ಸೊಸಿನ ಕೊಂದ ಮನಿನ ಸರ್ವನಾಶ ಮಾಡಿ ಆಕಿ ಗಂಡನ ಜೊತೆಗೆ ಆರಾಮ್ ಇರ್ಬೇಕಂತ ರಾಣಿಗತೆ. ಇಲ್ಲಂದ್ರ ನಮ್ಮನ್ನ ಅಟ್ಟನ್ನು ಬೀದಿಗೆ ತಳ್ಳಿ ನಮ್ಮನ್ನ ಬೀದಿ ಬಿಕಾರಿ ಮಾಡಿ, ಹಾಂ, ಈಕಿ ಈಕಿ ಗಂಡ ಮನ್ಯಾಗ ತಣ್ಣಗೆ ಇರ್ಬೇಕಂತ. ಮತ್ತೆ ಇನ್ನೂ ಒಂದು ಏನು ಮಾಡಿದಾಳೆ ಗೊತ್ತೈತಾನೆ ಈಕಿ? ನನ್ನ ಮಗಳಲ್ಲಿ ಹೊಟ್ಟಿಲ್ಲದಾಳ, ಆಕಿ ಗಂಡನ ಮನ್ಯಾಗ ಹಾಕಿದ್ರ ಈಕಿದೇನು ಪಾಲ ಬಿಡತ್ತಿದ್ಲು? ಏನು ಈಕಿದನ್ನ ಆಸ್ತಿ ಇಸ್ಕೊಳಕ್ ಬಂದಿದ್ಲ, ಅಂತಸ್ತು ಇಸ್ಕೊಳಕ್ ಬಂದಿಲ್ಲ? ಈಕಿಗೆ ನಾದ್ನಿ ಕಾಟ ಕೊಡಕತ್ತಿದ್ಲ ಆಕಿ. ಆಕಿ ಗಂಡನ ಮನ್ಯಾಗ ಆಕಿ ಆರಾಮಿದ್ರ, ಹಾಂ, ಆಕಿ ಹೋಗಿ ಕಳ್ಳಿ ಹಾಲು ಹಾಕಿದಾಳ ಈಕಿ ಹೊಟ್ಟಿಲೆ ಇದ್ದ ಹುಡುಗಿಗೆ.
ಏನು ಹೇಳಕತ್ತೀಯಕ್ಕ ನೀನು?
ಅವನು ಇದಕ್ಕೆ ನಿನ್ನ ಹೆಂಡತಿಗೆ ಕುಮ್ಮಕ್ಕೈತಿ, ನಿನ್ನ ಹೆಂಡತಿ ಹೆಂಡತಿಗೆ ನೀನು ಕುಮ್ಮಕ್ಕೈತಿ, ಇದು ಇಬ್ಬರು ಕುಮ್ಮಕ್ ಸೇರಿ ನಿನ್ನ ಮಗಳು ಮೆರೆ ಆಗತ್ತಾಳ. ಈಕಿನ ಇನ್ನು ಮುಂದೆ ನಮ್ಮ ಮನೆಗೆ ಕಳಿಸ್ಬೇಡ. ನನ್ನ ಮಗ ಅಲ್ಲಿ ಕುತ್ಕೊಂಡು ಬಂದು ಎಂತಾಕಿನ ಮದುವೆ ಆದ್ನಿ, ನನಗಿನ್ನಿಕ್ಕಿ ಜೊತೆ ಮದುವೆನ ಬೇಡ. ನಾನು ಆಕಿಗೆ ಹಿರಿಯರನ್ನ ಕುಡಿಸಿ ಇದನ್ನ ಸೊಡ್ಪತ್ರ ಕೊಡ್ತಾನು, ನಾ ಆಕಿ ಜೊತೆ ಬಾಳೆ ಮಾಡೋಂಗಿಲ್ಲ. ಆಕಿ ಜೊತೆ ಬಾಳ ಮಾಡಕ್ಕೆ ಹಚ್ಚಿರ್ ನಾ ಸಾಯ್ತಾನಂತ ಹೇಳಿದಾನ. ಏನ ಇಕ್ಕಿ ನಿನ್ನ ಮನೆಗೆ ಕರ್ಕೊಂಡು ಬರಬೇಡ್ರಿ, ನನ್ನ ತವ್ರ ಮನೆ ಅಂತ ಒಂದು ಮಾತು ಹೇಳಾಕಂತ ಬಂದನ್ನ. ನನ್ನ ಮನೆಗೆ ಕರ್ಕೊಂಬಂದ್ರಿ ನಿಮ್ಮ ಮಗಳಿಗೆ ಕಿಮ್ಮತ್ತಿರೋದಿಲ್ಲ. ನಿನ್ನ ಮಗಳನ್ನ ನಿನ್ನ ಮನ್ಯಾಗ ಇಟ್ಕೊಂಡು ಬಿದ್ದಿರ ಏನ ತಮ್ಮನ ಮಗಳಂತ ಕೇಸ ಇರಲಿ. ನಿನ್ನ ಹೆಂಡತಿ ಎಟ್ಟು ಕೊಜ್ಜ ಕೊಜ್ಜ ನಾಯಿ ಕಚಡ ಅದ ಅಂತ ಗೊತ್ತಿದ್ರು ನಾನು ಅಕ್ಕಿ ಮಗಳು ಹಂಗಿರೋದಿಲ್ಲ. ತಾಯಿ ತಪ್ಪು ಮಾಡ್ರೆ ಮಕ್ಳು ಏನು ಮಾಡ್ಬೇಕಂತ ಕರ್ಕೊಂಡು ನಾನು ಮದುವೆ ಮಾಡಿದ್ನಲ್ಲ ನನ್ನ ಮಗ್ಗ, ಅದು ನಾ ಮಾಡಿದ ತಪ್ಪೈತಿ. ಈಕಿ ಒಂದು ಬಂದು ಒಂದು ದಿನದಾಗಿಂದ ಒಂದು ಹಾಂ ಒಂದು ಕಪ್ ಚಹಾ ಮಾಡಿದ ಅನ್ನ ಕೇಳು, ಅನ್ನ ಮಾಡಿದ ಅನ್ನ ಕೇಳು, ಒಂದು ಹಿಡಿ ಅಕ್ಕಿ ಹಾಕಿ ತೊಳೆದು ಅನ್ನಕ್ಕಿಟ್ಟಾಳ ಇಲ್ಲ, ಒಂದು ಎರಡು ಬಾಂಡೆ ತಿಕ್ಕ್ಯಾಳ ಇಲ್ಲ, ಕಸ ಹೊಡೆದಾಳ. ಬ್ಯೂಟಿ ಬ್ಯೂಟಿ ಬ್ಯೂಟಿ, ಈಕೆ ಸೋಡಾ ಬುಡ್ಡಿಗೆ ಬ್ಯೂಟಿ ಬೇರೆ ಕೇಳ. ಅತ್ತಿ ಏನ ಊರ್ ಕತ್ತೆ, ನನ್ನ ಅತ್ತಿ ಅಂತ ದನಿ ಎತ್ತಿ ಕರಿಯೋಷ್ಟು ದೊಡ್ಡಾಕೆ ಅದನ್ನ ಎತ್ತ ಎದ್ದು ಹೊಡೆದ್ನಿ ಅಂದ್ರ ಹಂಗ ಗನ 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 ತಿರುಗಿ ಬಿದ್ದಿರ್ಬೇಕು. ನೀ ಏನು ದೊಡ್ಡ ಸುಂದ್ರಿ, ತಿಪ್ಪುರ್ ಸುಂದ್ರಿ, ಹಾಂ ತಿನ್ನಾಕ ಗತಿ ಇಲ್ದರು ಕಾಲಾಗ ಚಪ್ಪಲ್ ಅಂತ, ಹಾಂ ಮೈ ತುಂಬ ಬಟ್ಟೆ ಹಾಕೊಳ್ಳೋದು ಗೊತ್ತಿಲ್ಲ, ಅರ್ಧಂಬರ್ಧ ಅರ್ಬಿ ಹಾಕೊಂಡು ಫ್ಯಾಷನ್ ಶೋ ಮಾಡತ್ತಾಳೆ ಗಂಡನ ಮನೆಗೆ ಒಂದು ಫ್ಯಾಷನ್ ಶೋ. ಅದೇನಿದ್ರು ನಿಮ್ಮ ಅಪ್ಪನ ಮನೆಗೆ ಇಟ್ಕೋಬೇಕ. ಏನ ನಿನ್ನ ಆಟ ಎಲ್ಲ ನಡೀದಿಲ್ಲ. ಇಷ್ಟು ದಿನ ನಾನು ಚಲೋ ಅತ್ತಿಯಾಗಿ ನೋಡಿದಿ, ಇನ್ನು ಮುಂದೆ ನಾನು ಇನ್ನೊಂದು ಮುಖ ನೋಡ್ತಿ. ನಾನು ನಮ್ಮ ಅತ್ತಿ ನನಗೆ ಕಾಟ ಕೊಟ್ಟಾಳು, ಕಿರುಕುಳ ಕೊಟ್ಟಾಳು, ನಮ್ಮ ಅತ್ತಿ ನನಗೆ ನಿಗ್ರಸ್ ನೀರು ಕುಡ್ದಾಳ, ಹಂಗೆ ನನ್ನ ಸ್ವಸ್ಥರ ಆಗಬಾರ್ದು. ಏನೋ ಮಾಡ್ರು ಆತು ಮಾಡಿದ್ರು ಆತು, ಸಂಭಾಳಿಸ್ಕೊಂಡವು ನನ್ನ ಮಕ್ಕಳಂತೆ ಹೊಕ್ಕನಂತೇಳಿ ಜೀವನಕ್ಕೆ ನಾನು ಆತು. ಇವೆರಡು ನನ್ನ ಹೆಣ್ಣು ಮಕ್ಕಳ, ಅವೆರಡು ನನ್ನ ಗಂಡು ಮಕ್ಕಳ, ನನಗೊಬ್ಬಾಕಿ ಸ್ವಂತ ಮಗಳಾದಾಳು. ಆತು ನನ್ನ ಜೀವನ ಸಾರ್ಥಕ ಆಯಿತು, ನಮ್ಮ ಸಂಸಾರನ ಆನಂದ ಸಾಗರ ಆಗೈತೆ ನಾ ಇದ್ರ ಈಕಿ ನಮ್ಮ ಮನೆ ಹಾಳು ಮಾಡಕ್ಕೆ ಬಂದಾಳು ಪತ್ರೋಳಿ ಮಕದಾಕಿನ. ಅಲ್ಲ ಚಿಗವ್ವ, ಎಷ್ಟು ಮಾತಾಡಕತ್ತೀರಿ ನೀವು? ಸುಮ್ಮನೆ ಅದನ್ನು ಸುಮ್ಮನೆ ಅದನ್ನಂತ ನಾವೇನು ತಪ್ಪು ಮಾಡಿದ್ದೀವಿ? ಏನೂ ತಪ್ಪು ಮಾಡಿಲ್ಲ. ನಿಮ್ದು ಐವತ್ತು ಸಾವಿರ ರೂಪಾಯಿ ಯಾಕೆ ಏನೋ ನಿಮ್ಮ ಮನ್ಯಾಗೂ ಅಂಗಡಿಯಾಗ ಮಾರಾತಿದ್ರಲ್ಲ, ನಾನು ಒಂದು ಬೇಕಂತ ಹೇಳಿದ್ನಿ, ಅದಕ್ಕಾಕಿ ಏನೋ ಸಣ್ಣ ಬುದ್ಧಿ ತಿಳಿದ ತಪ್ಪು ಮಾಡ್ಯಾಳ. ಅದಕ್ಕೆ ಮದುವೆ ಆಗಿದ್ದ ಜೀವನಾನ ಹರ್ಸೋದನ ಇದೆಂತ ಮಾತ್ರಿ? ನೀವು ಹಿಂಗೆಲ್ಲ ಮಾಡಕತ್ರ ನಾ ಕೋರ್ಟ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಕನ. ಹೋಗು, ಯಾ ಕೋರ್ಟಿಗೆ ಹೋಗಿ ಯಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗು. ಇನ್ನು ಮುಂದೆ ಅಲ್ಲಿಂದನ ಬರೋಣಂತ. ನಾನು ಬ್ಯಾಡ ಕೋರ್ಟ ಪೊಲೀಸ್ ಸ್ಟೇಷನ್ ಬ್ಯಾಡ, ನಮ್ಮ ಕೋರ್ಟ್ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತದ ಬ್ಯಾಡ. ನಾವು ಇಲ್ಲೇ ಹಿರಿಯರ್ದಾಗ ಸೊಡ್ಪತ್ರ ಮಾಡ್ಕೊಂಡ್ರ ಆತಂತ ನನ್ನ ಮಗ ಅನ್ನಕತ್ತಾನ. ಆದ್ರೆ ನೀ ಕೋರ್ಟ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಕನಂದ್ರೆ ಹೋಗು. ಹಾಂ, ನೀನು ಈಕಿ ಕಳ್ಳಿ ಹಾಲು ಹಾಕಿದ್ದ ನನ್ನ ಮಗಳಿಗೆ, ಅದಕ್ಕೆ ಸಾಕ್ಷಿ ನಮ್ಮ ಅತ್ತೆ ಅದಾಳ. ಏನ ನಮ್ಮ ಅತ್ತಿಗೆ ನಾನು ನಮ್ಮ ಮನ್ಯಾಗ ಇಟ್ಕೋತಾನಂತ ಒಂದು ಮಾತು ಎಣ್ಣೆ ಅಂದ್ರೆ ಬಂದೆಲ್ಲ ಸಾಕ್ಷಿ ಹೇಳ್ತಾಳೆ. ಏನ ಅದು ಒಂದು ನೀನು ನನ್ನ ಮಗನ ಅಂಗಡಿಯಾಗ ಮೋಸ ಮಾಡಿ ಅವನ್ನೆಲ್ಲ ತುಟ್ಟಿ ರೇಟ್ಲೆ ಮಾರಿ ಇದ್ದದ ಕಮ್ಮಿ ರೇಟ್ನ್ಯಾಗ ಎಲ್ಲ ರೊಕ್ಕ ಹೊಡ್ಕೊಂಡು ಬಂಗಾರ ಮಾಡಿಸ್ಕೊಂಡದ್ದು ಗೊತ್ತೈತಿ. ಹಾಂ, ನಿನ್ನ ಮಗಳು ರೊಕ್ಕ ಹೊಡ್ಕೊಂಡು ಬಂದು ನಿನಗಿಲ್ಲ ಐವತ್ತು ಸಾವಿರ ಕೊಟ್ಟದ್ದು ಗೊತ್ತೈತಿ. ಇರಲಿ, ನಾ ಸುಮ್ಮಾದ್ನಿ. ಹಾಂ, ಹೊಟ್ಟಿಲಿ ಅದನಂತ ಹೇಳ್ತಾಳೆ ನಿನ್ನ ಮಗಳು ದಿವ್ಯಾ, ಹೊಟ್ಟಿಲಿ ಅದನಂತ ಹೇಳ್ತಾಳೆ ನಿನ್ನ ಮಗಳು. ಏನ ಆಕಿ ತಿಂಗಳ ತಿಂಗಳ ಮುಟ್ಟಾಗೋದು ನಮ್ಗೆ ಅಟ್ಟು ಗೊತ್ತಾಗೋಲ್ಲ, ನಾವೇನು ಹುಚ್ಚುಡುಗಳದವಿ. ಹಾಂ, ನಮ್ಮ ಮುಂದೆ ಹೊಟ್ಟಿಲಿ ಅದನ ನಾನು ಏನೋ ಆತ್ರಕ್ಕೆ ಬಿದ್ದು ನಂಬೇ ಬಿಟ್ನಿ. ಆದ್ರೆ ನಮ್ಮ ಐಶ ಐಶ್ವರ್ಯ ಹೇಳ ಇಲ್ಲ, ನಾನು ಆದ್ಮೇಲೆ ಆಕೆ ಆಗಿದ್ದಾಳಲ್ಲ, ಹೊಟ್ಟೆ ನೋವು ಅನ್ನತ್ತಿದ್ಲು, ನಾನೇ ಗುಳಿಗೆ ಕೊಟ್ಟಿದ್ದೀನಿ, ಹಿಂಗಾಗೈತಕ್ಕ ಅಂತ ಹೇಳಿದ್ಲು. ಇದೇ ತಿಂಗಳಾಗಿದ್ದಾಳೆ, ಮತ್ತೆ ಹೆಂಗೆ ಹೊಟ್ಟಿಲಿ ನಿಂದಿರ್ತಾಳೆ, ನಿಮ್ಮ ಮುಂದೆ ಸುಳ್ಳು ಹೇಳಾಕತ್ತಾಳ ಅಂತ ಅಂದ್ಲು. ಅವಾಗ ಗೊತ್ತಾಯ್ತು ನನಗೆ, ಹೌದಲ್ಲ ಈಕಿ ಹೊಟ್ಟೆ ನೋವು ಇತ್ತು, ನಾನು ಬಿಸಿನೀರು ಕಾಸು ಕೊಟ್ಟೇನಿ, ಹಾಂ ಜೀರಿಗೆ ಕುದಿಸ್ಕೊಟ್ಟೇನಿ, ಅದು ನನಗೆ ಗೊತ್ತೈತಿ, ಆದರೂ ಮರ್ತಿದ್ನಲ್ಲ, ವಯಸ್ಸಾತು ಮರ್ತೇನಿ. ಆದ್ರೆ ಈಕಿ ಹಿಂಗೆ ಮೋಸ ಮಾಡಿದ್ಲಲ್ಲ, ಈಕಿಗೆ ಯಾವಾರ ಮನುಷ್ಯ ಅಂತಾನ? ಹ್ಞೂ, ಇಷ್ಟು ನಾನು ಮಗಳ ಜೊತೆ ನೋಡ್ಕೊಂಡೆಲ್ಲ ನನ್ನ ಜೀವನದಾಗ ಯಾರು ನೋಡ್ಕೊಂಡಿರಂಗಿಲ್ಲ ಹಿಂಗೆ. ಅತ್ತಿ ಸೊಸ್ತ್ಯಾರನ್ನ ಅತ್ತಿ ಸೊಸ್ತ್ಯಾರನ್ನ ಯಾರು ನೋಡ್ಕೊಂಡ್ರಲ್ಲ, ಅಷ್ಟು ಚಲೋ ನೋಡ್ಕೊನಿ, ನನಗೆ ಬಗನಿ ಊಟ ಇಟ್ಬಿಟ್ಲಲ್ಲ ಈಕಿ. ಇನ್ನು ಮುಂದೆ ಇನ್ನು ಮುಂದೆ ನೀವು ಯಾರು ನಮ್ಮ ಮನೆ ಸನೆಗೆ ಸುಳಿದಂಗೆ, ನಮ್ಮ ಮನೆ ಕಡೆ ಕಾಲಿಡ್ದಂಗೆ ಏನಾರ ಕಂಪ್ಲೇಂಟ್ ಗಿಂಪ್ಲೇಟ್ ಅಂತ ಹೋದಿ ನಮ್ಮ ಅತ್ತಿನ ಕರ್ಕೊಂಬಂದು ಸಾಕ್ಷಿ ಹೇಳಿಸಿ ನಿಮ್ಮನ್ನ ಅಟ್ಟನು ಒಳಗೆ ಹಾಕ್ತಾನೆ. ನಿನ್ನ ನಿನ್ನ ಗಂಡ ನಿನ್ನ ನಿನ್ನ ಮಗಳನ್ನ ನೆನಪಿಟ್ಕೊಂಬಿಡ. ತವ್ರ ಮನೆ ಅಂತ ಸುಮ್ಮನೆ ಹೇಳಿ ಹೋಗಾತೇನೆ. ನಾಳೆ ಹಿರಿಯರು ಬರ್ತಾರ, ಮಾತಾಡ್ತಾರ, ಪತ್ರ ಸೊ ಇದು ಬಾಂಡ ತಗೊಂಬರ್ತೀವಿ, ಸಹಿ ಮಾಡ್ಬೇಕಷ್ಟೆ. ಮಾಡಲಿಲ್ಲ ನಾಳೆ ಕೊಯ್ಯ ಕೊಟ್ಟಿ ಆಟ ಆಡಿರ ನಾ ಏನು ಮಾಡ್ಬೇಕಾದ್ರೆ ಅದನ್ನ ಮಾಡ್ತಾನೆ. ನಿನ್ನ ಮಗಳ ಜುಟ್ಲ ಹಿಡ್ದು ದರ ದರ ಎಳ್ಕೊಂಡು ಹೋಗಿ ಹಿರಿಯರ ಮುಂದೆ ಪಡ ಪಡ ನಾಯಿಗತೆ ಹೊಡೆದಿಕ್ಕಿನ ಈಕಿಗೆ ಬುದ್ಧಿ ಕಲಿಸ್ತಾನೆ. ಏನ ಇನ್ನು ಮುಂದೆ ನನ್ನ ಮನೆಗೆ ಬಂದ್ರೂ ಈಕೆ ನಾಯಿಕ್ಕಿಂತ ಕೇವಲವಾಗಿರ್ತಾಳು, ಅಚ್ಚಿಕ್ಕಿರ್ತಾಳೆ, ಅದ ಇಟ್ಕೊಂಡ್ಬಿಡ್ ನೆನಪು. ಯಾವ ಏನ ಮಾಡಿರೋ, ಯಾವಕ್ಕೆ ಬಂದು ಯಾವ ಹಿರಿಯರು ಬಂದ್ರು ನಾ ಸಹಿ ಮಾಡಂಗಿಲ್ಲ. ಬೇಕಾದಾಗ್ಲೆ ತಲೆ ಕೆಳಗ ಕಾಲ್ ಮೇಲೆ ಮಾಡ್ರು ನಾ ಸಹಿ ಮಾಡಂಗಿಲ್ಲ. ನಾನ ನಿಮ್ಮ ಮೇಲೆ ಸೇರ್ ತೀರ್ಸ್ಕೊಳಕ ಅಮ್ಮನಿಗೆ ಬಂದೇನಿ. ನಿಮ್ಮನ್ನ ನಿಮ್ಮ ಮಗನ ಯಾರನ್ನೂ ಸುಮ್ಮನೆ ಬಿಡುದಿಲ್ಲ. ಹ್ಮ್
ಏ ಊರ್ ಕತ್ತೆ, ಬಾಯಿ ಮುಚ್ತೇ ಇಲ್ಲೋ?
ಅಪ್ಪ, ನನ್ನ ಬೇಕತಿ ನೀನು?
ಬಾಯಿ ಮುಚ್ಚಂದ್ರೆ ತಪ್ಪೆಲ್ಲ ನಿಂದೈತಿ. ಯಾಕ ನಾನು ಬದಲಾಗೇನಿ, ಮೊದಲಿದ್ದಂಗೆ ನಾನು ಇಲ್ಲ. ಈಕಿನ ಯಾವಾಗ ಮದುವೆ ಮಾಡಿಕೊಟ್ನೋ ಅವಾಗ ನಿಮ್ಮ ಮನೆಗೆ ನನ್ನ ಮಗಳು ಕೊಟ್ಟೇನಲ್ಲ, ಇನ್ಮೇಲೆ ಹಗಿ ಸಾಧಿಸ್ಬಾರ್ದು, ನಮ್ಮ ಅಕ್ಕ ನಾವು ಎಲ್ಲ ಒಂದಲ್ಲ ಅಂತೇಳಿ ಅದಕ್ಕೆ ನಾನು ಒಂದಿನ ನಿಮ್ಮ ಮನೆಗೆ ಬಂದಿಲ್ಲ. ಯಾಕ ಈಕಿಗೆ ಬುದ್ಧಿ ನೀನೇ ಕಲಿಸ್ತಿ ಅಂತ ನಾ ಮಾಡಿದ್ನಿ, ಆದ್ರೆ ಈಕಿ ಈ ರಘುನ ಬುದ್ಧಿನ ಹಿಡಿದು ಬಿಟ್ಟಾಳ. ಈಕಿ ಬದಲಾಗೋ ಮಾತಲ್ಲ. ಯಾಕ ಈಕಿ ಇಲ್ಲೇ ಬಿದ್ದಿರಲಿ, ನೀ ಹೋಗು. ಅತ್ತಿ ಬೇಡ, ಆಕೆ ಏನೋ ದುಡಿಕೆ ನಿರ್ಧಾರ ತೊಗೊಂಡಾಳ. ಆಕೆಗೆ ಮನವರಿಕೆ ಮಾಡಿ ತಿಳಿಸಿ ಬುದ್ಧಿ ಹೇಳಿ ಒಂದು ತಿಂಗ್ಳು ಇಲ್ಲಿ ಇಟ್ಕೊಂಡು ಆಕಿನ ನಾನು ಹೆಂಗೆ ತಯಾರು ಮಾಡಬೇಕು ಹಂಗೆ ತಯಾರು ಮಾಡಿ ಕಳಿಸ್ತೀನಿ ಕಳಿಸ್ತೀನಿ. ಯಾಕಂದ್ರೆ ಈಕಿ ಇದು ನಮ್ಮ ಅವ್ವನ ತಲೆ, ಈಕಿ ತಲೆಯಾಗ ಏನೂ ಇಲ್ಲ, ಖಾಲಿ ಇದೈತಿ ಚರಿಗೆ, ಅದ್ರೊಳಗೆ ಹೊಲಸು ಬುದ್ಧಿ ತುಂಬಿಸಿದ್ದು ನಮ್ಮವ್ವ. ತಿಳಿ ನೀರು ತುಂಬಿಸ್ಬೇಕಾದ ಮಗಳ ತಲೇಲಿ ಆ ಹೊಲಸು ಬುದ್ಧಿನ ತುಂಬಿಸಿ ಹೊಲಸನ್ನ ಕೊಳಚೆ ಹೊಲಸು ನೀರನ್ನು ಎಲ್ಲ ತುಂಬಿಸಿಬಿಟ್ಟಾಳೆ. ಅದಕ್ಕೆ ಅದನ್ನೆಲ್ಲ ಸ್ವಚ್ಛ ಮಾಡಿ ಆಕೆ ತಿಳಿ ನೀರು ತುಂಬಿಸಿ ನಾನು ಕಳಿಸ್ತೇನೆ ಅತ್ತಿ. ನೀನೇನು ಚಿಂತೆ ಮಾಡಬೇಡ ಅತ್ತಿ. ಇನ್ನು ಮುಂದಕ್ಕೆ ನಿಮ್ಮ ಮನೆಗೆ ಬೆಳಗೋ ದೀಪ ಆಕಳ ಹೊರತು ಯಾವತ್ತೂ ನಿಮ್ಮ ಮನೆಯನ್ನು ನಾಶ ಮಾಡೋಕ್ಕಾಗಲ್ಲ. ಹಂಗೆ ನಾನು ಮಾಡಿ ಕಳಿಸ್ತೀನಿ ಅತ್ತಿ. ಇದು ಒಂದು ಸಲ ಚಾನ್ಸ್ ಕೊಡತ್ತಿ. ಯಾಕಂದ್ರೆ ಅಕ್ಕಿ ಜೀವನ ಹಾಳಾಗಿ ಮನೇಲಿ ಕುಂತ್ರೆ ನಾಳೆ ನನಗೆ ಬರೋ ಹೆಂಡತಿಗೂ ಈಕಿ ಇದೇ ಥರ ಮಾಡ್ತಾಳೆ. ಅದಕ್ಕೆ ಅತ್ತಿ, ಆಕಿ ಆಕಿ ಜೀವನದಾಗ ಮೆಟ್ಟಿಗೆ ಹತ್ತಬೇಕು. ಇಲ್ಲಾಂದ್ರೆ ನನಗೆ ಯಾರು ಹೆಣ್ಣು ಕೊಡೋದಿಲ್ಲ ಅತ್ತಿ. ಇಂಥ ರಾಕ್ಷಸಿ ಮನ್ಯಾಗ ಅದಾಳ ಅಂತಂದ್ರೆ ನನಗೆ ಯಾರು ಹೆಣ್ಣು ಕೊಡೋದಿಲ್ಲ. ಹ್ಞೂ.
ಹಂಗಂತೇಳಿ ರಾಕ್ಷಸಿನ ಕರ್ಕೊಂಡೋಗಿ ಮನ್ಯಾಗ ಇಟ್ಕೊಳಕತ್ತನ ಆಗುದಿಲ್ಲಪ್ಪ. ನೀನು ನೀನು ಇಷ್ಟು ದೊಡ್ಡವಾಗಿ ಇಷ್ಟು ತಿಳುವಳಿಕೆ ಬಂದೈತಂದ್ರೆ ನನಗೆ ಹೆಮ್ಮೆ ಆತ್ ನೀನು ನೋಡಿ. ಆದ್ರೆ ನಿಮ್ಮ ಅವ್ವನಂತೇಳಿ ಇಲ್ಲಲ್ಲ ನೀನು, ನಿಮ್ಮ ಅವ್ವನಂತೇಳಿ ಇದ್ದರೆ ನಿನಗೂ ಅದ ಬುದ್ಧಿ ಬರ್ತಿತ್ತು. ಆದ್ರೆ ನೀನು ನಿಮ್ಮ ಅಮ್ಮನಂತೇಳಿ ಉಳಿದು ಚಲೋ ಬುದ್ಧಿ ಕಲ್ಕೊಂಡಿದಿ. ಆದ್ರೆ ಇದು ಅವ್ವನಂತೇಳಿ ಇದ್ದು ಅವನ ಬುದ್ಧಿನ ಬಂದೈತಿ. ಇದು ಒಂದು ಹೆಣ್ಣಲ್ಲ, ಇದು ಹೆಮ್ಮಾರಿ, ಹೆಮ್ಮಾರಿ ನಾಯಿ ಇದು. ಅತ್ತೆ
ಬಾಯ ಮುಚ್ಚೆ ಊರು ಕತ್ತೆ.
ಅಪ್ಪ ನನ್ನ ಮೇಲೆ ಕೈ ಮಾಡ್ತಾ ಇದ್ದಾನೆ ನೀನು ಪದೇ ಪದೇ. ಬರೀ ಮಾಡೋದು ಮಾಡತ್ತೆ, ಆಕೆ ಮುಂದೆ ನನಗೆ ಅಸಹ್ಯ ಮಾಡತ್ತೆ. ಆಕೆ ಇಷ್ಟು ಮಾತಾಡ ಅಂದ್ರೆ ನಾನು ಆ ಮನೆಗೆ ಹೋಗಲ್ಲ. ಆಕಿನ ಹೆಂಗ ಸೇಡ್ ತೀರ್ಸ್ಕೋಬೇಕು ನನಗೆ ಗೊತ್ತೈತಿ. ಏನಾದ್ರೂ ನೀವೆಲ್ಲ ನಂಗೆ ತೊಂದರೆ ಕೊಟ್ಟು ಆ ಮನೆಗೆ ಕಳ್ಸಕ್ ಹೋದ್ರೆ ನಾನು ಇಲ್ಲೇ ವಿಷ ಕುಡ್ದು ಸಾಯ್ತೀನಿ.
ಹೋಗು, ಸತ್ತಾರ ಸಾಯತ್ತ.
ಯವ್ವ ಜಾನ್ವಿ, ನಿಂದ್ರ ಇವಾಗ ಕದ ಹಾಕ್ಬೇಡ.
ಯಾರು ಕೂಡ ಅತ್ತ ಹಾಳಬಾಯಿ ಬಿಡ್ರಿ ಅತ್ತ. ಯಾಕ ನಿನ್ನ ಕಾಲಿಗೆ ಬೀಳ್ತೀನಿ, ಹಂಗೆ ಮಾಡಬೇಡ. ಇದಕ್ಕೆ ಅಲ್ಲ, ಸ್ವಲ್ಪ ಒಂದೇ ಪರಿಹಾರ ಲೆಕ್ಕ.
ನೋಡ, ನಾ ಇಲ್ಲಿ ಮಾತಾಡಕತ್ತೀನಿ, ಕಿಮ್ಮತ್ತೈತ ನೋಡು, ಹೆಂಗೆ ಹೋದ್ಲ ನೋಡಕ್ಕೆ. ಅಲ್ಲ, ಒಂದು ಜೀವನಕ್ಕೆ ಒಬ್ಬರನ್ನ ಕೊಲೆ ಮಾಡೋ ಮಟ್ಟಕ್ಕೆ ಹೋಗತ್ತಾಳ ಅಂದ್ರಿಕಿ ಈಕಿ ಮನಸ್ಸಿನಾಗ ಎಷ್ಟು ವೈರತ್ವ, ಎಷ್ಟು ಹೊಲಸು ಬುದ್ಧಿ ತುಂಬ್ಕೊಂಡೈತಂತ ನೀನೇ ವಿಚಾರ ಮಾಡ್ದೆವು. ಹಾ, ನೀನೇ ವಿಚಾರ ಮಾಡು. ನಾಳೆ ನಿನ್ನ ಮನೆಗೆ ಬರೋ ಸೊಸಿನ ನಿಗ್ಗರ್ಸಿ ನೀರು ಕುಡಿತಾಳೆ ನಿನ್ನ ಹೆಂಡತಿ. ಈಗ ರಿಕ್ನಾಗ ಇಟ್ಕೋ. ನೀನು ಮೊದಲ ಕುಣ್ದಂಗ ಕುಣ್ದು ಬಿಟ್ಟು ಈಗ ಆಕಿ ತಾಯಿ ತಕ್ಕ ತಾ ತಕ್ಕಂತ ಆಡ್ಸಕತ್ತಾಳ. ಆಡಾಡು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಾರ ಅನ್ಕೊಂಡೇನಿ. ಎಲ್ಲರೂ ಯಾರ್ಯಾರು ವಿಡಿಯೋ ನೋಡಿದಾರಲ್ಲ, ನಿಮ್ಗೆ ಏನರ ಈ ಹೊಸ್ದಾಗಿ ನೋಡತ್ತಿರೋರು, ನಿಮ್ಗೆ ವಿಡಿಯೋ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಮೊದಲಿಂದ ಒಂದು ಏನೇನು ನಿತ್ಯ ನೋವಿನ ಕತೆ ನೋಡ್ಕೊಂತ ಬರೀ ಒಂದನೇ ಭಾಗದಿಂದ ಎಲ್ಲ ಗೊತ್ತಾಗ್ತಾವೆ ನಿಮ್ಮ ಕತೆ ಹೆಂಗೈತಿ ಏನ ಅಂತ ಹೇಳಿ ಕೆಲಸ. ಮೊದಲು ಎಷ್ಟು ಶಾರದಾ ಕಷ್ಟಪಟ್ಟಿದ್ಲು, ಈಗ ಹೇಗದಳ ಅಂತ ಹೇಳಿ ಕೆಲಸ ಎಲ್ಲ ಗೊತ್ತಾಕತಿ. ನೋಡ್ರಿ, ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you.
ನಮಸ್ಕಾರ ರೀ. ಇಲ್ಲಿ ನೋಡ್ರಿ, ನಿಮಗೆ ಎಷ್ಟು ನಿಮ್ಗೆ ರೀಸನೇಬಲ್ ಪ್ರೈಸ್ ಒಳಗೆ ಕೊಡಾಕತ್ತೇನಂತಂದ್ರೆ, ಇಲ್ಲಿ ಫಸ್ಟ್ ತೋರ್ಸಾಕತ್ತನಲ್ಲ ಆ ಸಾರಿ ಬಂದು ನಿಮ್ಗೆ ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು ಸಾಡಿ ರೀ. ನಾಲ್ಕು ನೋಡ್ರಿ, ಎಂಬ್ರಾಯ್ಡ್ರಿ ವರ್ಕ್ ನೋಡ್ರಿ, ಇದು ನೋಡ್ರಿ, ಬಾರ್ಡ್ರ್ ನೋಡ್ರಿ, ಲೇಸಿನ ಬಾರ್ಡ್ರ್ ಐತಿ. ಈ ಥರ ನಿಮಗೆ ಬಾರ್ಡರಿನ ಸಾಡಿಗಳು ಹದಿನಾಲ್ಕು ನೂರು ರೂಪಾಯಿ, ಬರೀ ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು ಸಾರಿ ಕೊಡಾಕತ್ತೇನಿ. ಎಷ್ಟು ಅಂತೀರಿ ನೀವು? ಹಂಗೆ ಸಖತ್ತಾಗಿದಾವ, ಒಂದಕ್ಕಿಂತ ಒಂದು ಚಂದ ಅದಾವ. ಆಯರ್ ಮಾಡಕ್ಕೆ, ಗಿಫ್ಟ್ ಮಾಡಕ್ಕೆ, ಮತ್ತು ನೀವು ಏನಾದ್ರು ಫಂಕ್ಷನ್ಗೆ ಎದಕ್ಕಾದ್ರೂ ಡೈಲಿ ವೇರ್ ಮಾಡುವಂಥ ಸೀರೆಗಳು ಸಖತ್ತಾಗಿದಾವೆ ರೀ. ಇವು ನೋಡ್ರಿ, yellow colour, red colour, light baby pink colour, sky blue colour ಎಲ್ಲ ಸಖತ್ತಾಗಿರೋ ಒಂದಕ್ಕಿಂತ ಒಂದು ಚಂದ ಅದಾವ. ಯಾರಿಗೆ ಬೇಕಂತೀರ ಬೇಗ ಬೇಗ ಬುಕ್ ಮಾಡ್ಕೊರಿ.
ಸ್ಕ್ರೀನ್ ಮ್ಯಾಲೆ ಕಾಣಕತ್ತಿರೋಂಥ nine zero three six double eight two five zero ಒನ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿರಿ. ನಿಮ್ಗೆ ಇವು ತೋರ್ಸಾಕತ್ತೀನಲ್ಲ ಫಸ್ಟ್ ಇವು ನಾಲ್ಕು ಸೀರೆ ನಿಮ್ಗೆ ಹದಿನಾಲ್ಕು ನೂರು ರೂಪಾಯ್ಗೆ ನಾಲ್ಕು. ಇವು ನೋಡಿರಿ ನಿಮ್ಗೆ ಸಾವಿರ ರೂಪಾಯ್ಗೆ ಬರೀ ಮೂರು ಸೀರೆ ರೀ. ಸಾವಿರ ರೂಪಾಯಿಗೆ ಬರೀ ಮೂರು ಸೀರೆ ನೋಡ್ರಿ. ಇಲ್ಲಿ ನಾನು ನಿಮ್ಗೆ ನೋಡ್ರಿ ಬೆರಳು ತೋರ್ಸಾಕತ್ತೀನಿ, ಏನಾದರೂ ಕಾಣತೈತಾ? ಏನಿಲ್ಲ. ಅಷ್ಟು ಒಳ್ಳೆ ಕ್ವಾಲಿಟಿ ಸೀರೆಗಳದಾವ, ಸಖತ್ತಾಗಿದಾವ. ಮತ್ತು ಇವಕ್ಕೆ ನಿಮಗೆ ಸೆರ್ಗಿಗೆ ಕುಚ್ಚು ಬಂದಾವ ನೋಡ್ರಿ, ಗೊಂಡೆ ಅಂತಾರಲ್ಲ, ಗೊಂಡೆ ಕಟ್ಟಿದಾರ ಸೆರ್ಗಿಗೆ. ಮತ್ತು ನಿಮ್ಗೆ ಇವ ಎಲ್ಲ ತೋರ್ಸಾಕತ್ತೇನಲ್ರಿ ಈ ಸಾಡ್ಯಾಗ, ಮತ್ತು ವಿತ್ ಬ್ಲೌಸೂನು ಇರ್ತಾವೆ ನಿಮ್ಗೆ ರನ್ನಿಂಗ್ ಒಳಗನ. ಮತ್ತು ನೀವು ಆಯರ್ ಮಾಡಕ್ಕೆ, ಮದ್ವೆ ಕೊಡಕ್ಕೆ ಮಸ್ತ್ ಅನ್ನಿಸ್ತಾವೆ ಇವೆಲ್ಲ. ನೀವು ಡೈಲಿ ವೇರ್ ಮಾಡುವಂಥ ರಫ್ ಆ್ಯಂಡ್ ಟಫ್, ಬೇಕಾದಂಗೆ ನೀರಲ್ಲಿ ವಾಷಬಲ್ ಅದಾವ. ಮತ್ತು ಯಾಕೆ ತಡ ಮಾಡಕತ್ತೀರಿ? ಬಡ ಬಡ ನಂಬರ್ ಮೇಲೆ ಕ ಅಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣಕತ್ತೈತಿ, ನಂಬರ್ ಟೈಪ್ ಮಾಡಿರಿ, ಮೆಸೇಜ್ ಮಾಡಿರಿ. ನಿಮ್ಗೆ ಯಾವ ಥರ ಯಾವ ಸಾವಿರ ರೂಪಾಯಿಗೆ ಮೂರು ಸೀರೆ ಬೇಕೋ, ಸಾವಿರ ರೂಪಾಯಿಗೆ ನಾಲ್ಕು ಇರೋ ಸೀರೆ ಬೇಕೋ, ಹದಿನಾಲ್ಕು ನೂರು ರೂಪಾಯಿಗೆ ಇರೋ ನಾಲ್ಕು ಸೀರೆ ಬೇಕೋ, ಯಾವ ಬೇಕು ನೋಡಿರಿ, ಪಟ ಪಟ ಅಂತ ಬುಕ್ ಮಾಡ್ಕೊರಿ. ನೋಡಿರಿ ಎಷ್ಟು ಚಂದ ಅದಾವ, ಒಂದಕ್ಕಿಂತ ಒಂದು ಚಂದ ಅದಾವ. ಎಲ್ಲಕ್ಕೂ ಗೊಂಡೆ ಐತ್ರಿ. ಸಾಡಿ ಮಾತ್ರ ಮಸ್ತ್ ಅದಾವ್ರಿ, ಉಟ್ಟ ಮ್ಯಾಲೆ ಕಾಣ್ತಾವ್ರಿ ಇವು ಮಸ್ತ್ ಮಸ್ತ್ ಸಾಡಿ. ಇವು ನೋಡ್ರಿ ಬರೀ ನಾಲ್ಕುನೂರು ರೂಪಾಯಿಗೆ ಎರಡು ಸಾರಿ ರೀ, ಎರಡು ನೂರು ರೂಪಾಯಿಗೆ ಒಂದು ಸಾರಿ. ಕಾಟನ್ ಸಾಡಿ ಅದಾವ್ರಿ ಇವ, ನೋಡಾಕನು ಚಂದ ಅನಸ್ತಾವ, ಉಟ್ಟಾಗು ಲುಕ್ ಅನಸ್ತಾವ. ಮತ್ತು ಇದಕ್ಕೆ ನಿಮ್ಗೆ ವಿತ್ ಬ್ಲೌಸನು ಐತಿ ರನ್ನಿಂಗದ ಒಳಗೆ, ಸಾಡಿ ಒಳಗೆ ವಿತ್ ರನ್ನಿಂಗ್ ಬ್ಲೌಸನು ಐತ್ರಿ ಇದು. ಮತ್ತು ಇವ ನಾಲ್ಕುನೂರು ರೂಪಾಯಿಗೆ ಎರಡು ಸಾಡಿ ರೀ. ಎಷ್ಟು ಚಂದ ಅದ ನೋಡ್ರಿ ಕಲರ್, ರೆಡ್ ಒಂದು, ಇದೊಂದು ಕಲರ್, ಎರಡು ಕಲರ್ ಅದಾವ ನೋಡ್ರಿಪ್ಪ. ಬೇಗ ಬೇಗ ಬುಕ್ ಮಾಡ್ಕೊರಿ. ಎರಡು ನಾಲ್ಕುನೂರು ರೂಪಾಯಿಗೆ ಬರೀ ಎರಡು ಸಾರಿ ರೀ, ಯಾರು ಕೊಡ್ತಾರೆ ಹೇಳ್ರಿ? ಎಷ್ಟು ಚಂದ ಅದ ನೋಡ್ರಿ. ನೀವು ಹೊರಗಡೆ ತೊಗೊಳಕ್ಕೆ ಹೋಗ್ರಿ, ಮೂರುವರೆ ನೂರ ಇರ್ತಾವ. ನಿಮಗೆ ನಾನೆಲ್ಲ ರೀಸ್ನೇಬಲ್ ಪ್ರೈಸ್ ಒಳಗೆ ಕೊಡಾಕತ್ತೇನೆ ನೋಡ್ರಿ. ಇಲ್ಲಿ ಅದಾವ ನೋಡ್ರಿ ನಿಮಗೆ ಸಾವಿರ ರೂಪಾಯಿಗೆ ನಾಲ್ಕು ಸಾರಿ ನೋಡ್ರಿ. ಇವು ನೀವು ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು ರೀ. ಒಂದಕ್ಕಿಂತ ಒಂದು ಕಲರ್ ಚಂದ ಅದಾವ, ಉಟ್ಟಾಗ ಮಾತ್ರ ಅಷ್ಟು ಲುಕ್ ಅನ್ನಿಸ್ತಾವ. ನೋಡೋಕ್ಕೂ ಲೈಟ್ ಕಲರ್ ಅದಾವ, ಅಷ್ಟು ನಿಮ್ಗೆ ಡಾರ್ಕು ಇಲ್ಲ ಏನೂ ಇಲ್ಲ. ಸಾವಿರ ರೂಪಾಯಿಗೆ ಬರೀ ನಾಲ್ಕು ಸಾರಿ ರೀ. ನೋಡ್ರಿ ಎಷ್ಟು ಚಂದ ಅದಾವು. ಸಾವಿರ ರೂಪಾಯಿಗೆ ನಾಲ್ಕು ಸಾರಿ ಯಾರು ಕೊಡ್ತಾರೆ ಹೇಳ್ರಿ? ಇವನ್ನ ನೀವು ಹೊರಗೆ ಅಂಗಡ್ಯಾಗ ತೊಗೊಳಕ್ಕೆ ಹೋಗ್ರಿ, ನಿಮ್ಗೆ ಮುನ್ನೂರು ರೂಪಾಯಿ ಕೊಡ್ತಾರೆ, ಮತ್ತಿಲ್ಲ ಅಂದ್ರೆ ಮುನ್ನೂರ ಐವತ್ತು ಅಂತ ಹೇಳ್ತಾರೆ. ಒಂದೊಂದು ಅಂಗಡ್ಯಾಗ ಒಂದೊಂದು ಥರ ಹೇಳ್ತಾರೆ. ಆದ್ರೆ ನಾನು ನಿಮ್ಗೆ ನೋಡಿರಿ ಇಲ್ಲೇ ನೀವು ರಿಯಲ್ ಆಗಿ ನೋಡಾಕತ್ತಿರಲ್ಲ, ಬರೀ ಅದನ್ನ ನಾವು ಹೊರಗಿಟ್ಟು ನಿಮ್ಗೆ ಲೈಟ್ ಬೆಳಕಲ್ಲ ಏನಲ್ರಿ, ಇದು ಹೊರಗಿಟ್ಟು ತೋರ್ಸಾಕತ್ತೇನೆ ರೀ. ಬೇಕಾದ್ರೆ ನಿಮ್ಗೆ ಹಿಂದಗಡೆ ವಿಡಿಯೋದಾಗ ತೋರಿಸ್ತೇನೆ ನಾನು ನೋಡಿರಿ. ಹೊರಗಿಟ್ಟು ಕಾಸ ಹೊರಗಿನ ಬೆಳಕಿನ್ಯಾಗ ನಿಮ್ಗೆ ಸೀರೆ ತೋರ್ಸಾತನು, ಯಾವುದು ಮುಚ್ಚು ಮರಿ ಇಲ್ಲ. ನೀವು ತೊಗೊಂಡ ಮೇಲೆ ನೆನೆಸ್ಬೇಕು ನಮ್ಮನ್ನು, ಅಯ್ಯೋ ಈ ಥರ ಚಲೋ ಸಾಡಿ ಕೊಟ್ಟರು ಅಂತ ಕೆಸ. ಸಾವಿರ ರೂಪಾಯಿಗೆ ನಾಲ್ಕು ಸಾಡಿ. ಇವು ನೋಡಿರಿ ಪ್ರೆಗ್ನೆಂಟ್ ಇರೋರು ಮತ್ತು ಡಿಲೆವರಿ ಆದವರು ಹಾಕೊಳ್ಳುವಂಥ ಮೆಟರ್ನೆಟ್ ನೈಟಿ ಅಂತೇಳಿ ಮಸ್ತ್ ಅದಾವೆ ರೀ. ಮಕ್ಕಳಿಗೆ ಹಾಲು ಕುಡಿಸುವಾಗದು ಈ ಥರ ನಿಮ್ಗೆ ಇವು ಎಕ್ಸೆಲ್ ಸೈಜ್ ಬರ್ತಾವೆ, ಸೈಜ್ ತೋರ್ಸಾತೇನಿ.
ಮತ್ತು ಮಕ್ಳಿಗೆ ಹಾಲು ಕುಡಿಸುವಾಗ ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದನ್ನು ನಾನು ಹೇಳ್ತೇನೆ ನೋಡಿರಿ. ಇಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ. ಒಳ್ಳೆ ಕ್ವಾಲಿಟಿ ವೆಲ್ವೆಟ್ ಟೈಪ್ ಅದಾವ, ಮಸ್ತ್ ಅದಾವ. ಮತ್ತು ನಿಮ್ಗೆ ಇಲ್ಲಿ ಪಾಕೆಟ್ ಬರ್ತತೆ, ಫೋನು ಅದು ಇದು ಇಟ್ಕೊಳಕ್ಕೆ. ಹಂಗೆ ಇಲ್ಲಿ ನೋಡಿರಿ ಕಸಿ ಬರ್ತಾವ ನಿಮಗೆ ಹಿಂದ್ಗಡೆ. ಇಲ್ಲಿ ನೋಡಿರಿ ನಿಮ್ಗೆ ಒಳಗಡೆ ಈ ಥರ ಕೊಳ್ಳು ಇರ್ತೈತಿ, ಕೊಳ್ಳು ಸ್ವಲ್ಪ ದೊಡ್ಡದೇ ಇರ್ತೈತಿ. ಹಾಲು ಕುಡ್ಸೋಕದು ಮಕ್ಕಳಿಗೆ ಒಳ್ಳೆಯದು. ಹಂಗೆ ಅದಾದಮೇಲೆ ಮಕ್ಳ ಮೇಲೆ ಈ ಥರ ಹೊಚ್ಕೊಳಕ್ಕಾಗುತ್ತೆ. ಇಲ್ಲ ಅಂದರೆ ನಿಮಗೆ ಸಖತ್ತಾಗಿ ಕಾಣುತ್ತೆ. ನೀವು ಪ್ರೆಗ್ನೆಂಟ್ ಎಲ್ಲ ಡಿಲೆವರಿ ಎಲ್ಲ ಆದಮೇಲೂ ಇದನ್ನು ಯೂಸ್ ಮಾಡ್ಬೋದು. ಸ್ಟಿಚಿಂಗ್ ಮಾಡಿಸಿ ಯೂಸ್ ಮಾಡಕತ್ರ ನಿಮ್ಗೆ ಸಖತ್ತಾಗಿರೋ ಡ್ರೆಸ್ ಥರ ನೈಟಿ ಥರನೂ ಅನಿಸುತ್ತಿದು. ಮತ್ತು ನನಗೆ ಇಲ್ಲಿ ಉಚ್ಚಿ ತೋರ್ಸಕ್ಕೆ ಬಿ ಇದು ಬಿಚ್ಚಿ ಪೂರ್ತಿ ತೋರ್ಸಕ್ಕೆ ಇಲ್ಲಿ ನನಗೆ ಅದು ಇದಿರಾಕಿಲ್ಲ. ಹಾಗಾಗಿ ನಾನು ನಿಮಗೆ ಇದೇ ಥರ ಹಂಗೆ ತೋರಿಸಿದ್ದೀನಿ. ಇದು ಹಿಂದಕ್ಕೊಮ್ಮೆ ವಿಡಿಯೋದಾಗ ನಿಮಗೆ ಪೂರ್ತಿ ತೋರಿಸಿದ್ದೀನಿ ಇವನ್ನ. ಇವು ನಾಲ್ಕು ನೈಟಿ ಅದಾವ. ಯಾರಿಗಾದರೂ ಬೇಕಂದ್ರೆ ಹನ್ನೆರಡು ನೂರು ರೂಪಾಯಿಗೆ ನಾಲ್ಕು ಇವನ್ನ ಮೆಟರ್ನೇಟ್ ಡ್ರೆಸ್ ಕೊಡಾಕತ್ತೇನೆ ನಾನು. ಸಖತ್ತಾಗೈತಿ. ಇದು ಬಂದು ನಿಮ್ಗೆ ಚಾಕ್ಲೇಟಿ ಕಲರ್ ಐತ್ರಿ. ಇಲ್ಲಿ ಬಂದು ನೋಡ್ರಿ ನಿಮ್ಗೆ ನೇರಳೆ ಹಣ್ಣಿನ ಕಲರ್, ಆಮೇಲೆ ಇದು ಲೈಟ್ ಬೇಬಿ ಪಿಂಕ್ ಕಲರ್ ಐತಿ. ಒಂದಕ್ಕಿಂತ ಒಂದು ಚಂದ ಅದಾವ. ಇದು ಡಾರ್ಕ್ ಬ್ಲೂ ಕಲರ್ ಐತಿ ನೋಡ್ರಿ. ಎಷ್ಟು ಚಂದ ಅದಾವಲ್ರಿ ಕಲರ್ಗಳು. ಇವು ನಾಲ್ಕು ಪೀಸ್ ಅಷ್ಟೇ ಅದಾವ. ಇವು ಹೋದ್ರೆ ಮತ್ತೆ ತರಿಸ್ಬೇಕಂತೇಳಿ ನಾಲ್ಕು ಪೀಸ್ ತರ್ಸೇನಿ ರೀ ನಾನು. ಯಾರಿಗಾದ್ರ ಬೇಕಾದ್ರೆ ಹೇಳ್ರಿ. ಹನ್ನೆರಡು ನೂರು ರೂಪಾಯಿ. ನೀವು ಬೇರೆ ಕಡೆ ತೊಗೊಳಕ್ಕೆ ಹೋಗ್ರಿ, ಹನ್ನೆರಡು ನೂರ ಐವತ್ತರ ಮುಂದಿನೂನ ಎಲ್ಲ ಕೊಡಾಕತ್ತಾರ. ಆದ್ರೆ ನಾನು ಮಾತ್ರ ನಿಮ್ಗೆ ಹನ್ನೆರಡು ನೂರು ರೂಪಾಯಿಗೆ ನಾಲ್ಕು ಕೊಡಾಕತ್ತೇನಿ. ಯಾಕೆ ಮಿಸ್ ಮಾಡ್ಕೋತೀರಿ? ಪಟ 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 ಅಂತ ತೊಗೊಳ್ರಿ. ನೋಡಿರಿ, ಒಂದಕ್ಕಿಂತ ಒಂದು ಚಂದ ಇದಾವ. ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೊರಗಿನ ಬೆಳಕಿಗೆ ತೋರ್ಸಾಕತ್ತೇನೆ ನಾನು. ಯಾರಿಗೆಲ್ಲ ಬೇಕಂತಿರಲ್ಲ, ಸ್ಕ್ರೀನ್ ಮೇಲೆ nine zero three six double eight two five zero one ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ನಿಮ್ಗೆ ಯಾವ್ದು ಬೇಕಂತೀರಲ್ಲ ಅದನ್ನು ಸ್ಕ್ರೀನ್ಶಾಟ್ ಹೊಡೀರಿ. ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮೆಸೇಜ್ ಒಳಗೆ ಕಳಿಸ್ರಿ. ಹಂಗೆ ನಿಮ್ಗೆ ಬೇಗ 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 ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ರೀ. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾಯಿರಿ. ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ, ಇದು ಒಂದು ಸಾಡಿ ಐತೆ ನೋಡ್ರಿ. ಇವು ಎಲ್ಲ ಸೀರೆಗಳು ಖಾಲಿಯಾಗಿ ಇದು ಒಂದೇ ಸೀರೆ ಉಳ್ದೈತಿ. ಹದಿನಾಲ್ಕು ನೂರ ಐವತ್ತು ರೂಪಾಯಿಗೆ ಮಾರಾಕತ್ತಿದ್ದು ಈ ಸೀರೆನ. ನೋಡ್ರಿ, ಬಾರ್ಡರ್ ಎಲ್ಲ ಎಷ್ಟು ಸಖತ್ತಾಗೈತಿ. ಮತ್ತು ಇದು ಪಿಂಕ್ ಕಲರ್ ಐತಿ. ಇದು ನಿಮ್ಗೆ ಏನಾಗೈತಂದ್ರೆ ಈ ಸೀರೆ ನೋಡ್ರಿ, ಹೊರಗಡೆ ಬೆಳಕಿಗೆ ತೋರ್ಸಾಕತ್ತೇನೆ ನಾನು ನಿಮಗೆ. ಎಲ್ಲೂ ಲೈಟ್ ಹಚ್ಚಿಲ್ಲ, ಏನಿಲ್ಲ, ರಿಯಲ್ಲಾಗಿ ಕಾ ಸೀರೆನ ತೋರ್ಸಾಕತ್ತೀನಿ. ಇಲ್ಲಿ ನೋಡ್ರಿ, ನಿಮ್ಗೆ ಅದು ಪ್ರಿಂಟ್ ಮಾಡುವಾಗ ಸೀರೆದು ಈಗ ಸೆರಗು ಪ ಬಾರ್ಡ್ರು ಮಾಡುವಾಗ ಅದ್ರದ್ದು ಬಣ್ಣ ಹಿಂಗೆ ಸ್ಪ್ರೆಡ್ ಆಗಿರ್ತೈತಲ್ಲ, ಆ ಥರ ಸ್ವಲ್ಪ ಸ್ಪ್ರೆಡ್ ಆಗೈತ್ರಿ ಎಲ್ಲ ಕಡೆ ಒಂದು ಸ್ವಲ್ಪ ಚಿಕ್ಕಿ ಚಿಕ್ಕಿ. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀನಿ ನಾನು ನಿಮ್ಗೆ ರಿಯಲ್ ಆಗೇ ತೋರಿಸ್ಕೊಡಾಕತ್ತೀನಿ. ಈ ಥರ ಚಿಕ್ಕಿ ಚಿಕ್ಕಿ ಆಗಿದ್ದಕ್ಕೆ ಈ ಸೀರೆ ನಿಮ್ಗೆ ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇರೋ ಸೀರೆನ ಸಾವಿರ ರೂಪಾಯಿ ಕೊಡಾಕತ್ತೀನಿ. ಮತ್ತು ತೊಗೊಂಡ್ಮೇಲೆ ಎಕ್ಸ್ಚೇಂಜ್ ಆಫರ್ ಇರೋಂಗಿಲ್ಲ. All over India free shipping ಇರ್ತೈತಿ. ಎಲ್ಲರಿಗೂ ಶಿಪ್ಪಿಂಗ್ ಚಾರ್ಜು ಫ್ರೀ ಇರ್ತೈತಿ. ಮತ್ತು ನೋಡಿರಿ, ಇದು ನಿಮ್ಗೆ ಸಾಡಿದು ಸೆರಗು ಐತಿ.
ಇಲ್ಲಿ ತೋರಿಸ್ತೈತೆ ನೋಡಿರಿ. ಹಿಂಗೆ ಎಲ್ಲ ಫುಲ್ಲು ನಿಮ್ಗೆ ಸಾಡಿ ನೋಡಿರಿ, ಈ ಥರ ಚಿಕ್ಕಿ ಚಿಕ್ಕಿ ಆಗೈತಿ. ಫುಲ್ ಆಗಿಲ್ಲ ರೀ ಅದು, ಒಂದು ಸ್ವಲ್ಪ ಒಂದು ಎರಡು ಮೂರು ಕಡೆ ಆಗೈತಿ ಅಷ್ಟೇ. ಒಂದು ಸ್ವಲ್ಪ ಅದು ಭಾಳ ಜೂಮ್ ಹಾಕಿ ನೋಡ್ರೆ ಅಷ್ಟೇ ಕಾಣ್ತೈತಿ, ಇಲ್ಲಂದ್ರೆ ಕಾಣೋಂಗೆನೇ ಇಲ್ಲ ಅದು ದೂರಿಂದ. ಇದು ಬಂದು ನಿಮ್ಗೆ ಸಾಡಿದು ಸೆರಗು ಬರ್ತೈತಿ. ಇದನ್ನು ಮಾಡುವಾಗ ಒಂದು ಸ್ವಲ್ಪ ಬಣ್ಣ ಅದು ಹಿಂಗೆ ಬಣ್ಣ ಹಾಕ್ತಿರ್ತಾರಲ್ಲ, ಅವಾಗ ಸಿಡ್ತೈತಷ್ಟೆ. ಇಲ್ಲೆಲ್ಲ ನೋಡಿರಿ, ಇಲ್ಲೆಲ್ಲ ಏನೂ ಚಿಕ್ಕಿ ಚಿಕ್ಕಿನೂ ಇಲ್ಲ, ಕಲೆನೂ ಇಲ್ಲ, ಏನೂ ಇಲ್ಲ, ಅಷ್ಟು ಚಂದ ಐತಿ. ಇದು ಬಂದು ನಿಮ್ಗೆ ಬ್ಲೂ ಕಲರ್ ಒಳಗೆ ಬ್ಲೌಸ್ ಪೀಸ್ ಬರ್ತೈತಿ. ಇದು ಬಂದು ನಿಮ್ಗೆ ಎಲ್ಲ ಪಿಂಕ್ ಕಲರ್ ಒಳಗೆ ಬರ್ತೈತಿ. ಅಲ್ಲಿ ಒಂದು ಎರಡು ಕಡೆ ಅಷ್ಟೇ ಚಿಕ್ಕಿ ಚಿಕ್ಕಿ ಇದಾಗೈತೆ ಅದು. ಅದಕ್ಕೆ ನಾನು ಇದನ್ನ ಇಷ್ಟು ಕಮ್ಮಿ ಪ್ರೈಸಿಗೆ ಕೊಡಾಕತ್ತೀನಿ, ಬರೀ ಸಾವಿರ ರೂಪಾಯಿ ಕೊಡಾಕತ್ತೇನೆ ರೀ. ಮತ್ತು ಶಿಪ್ಪಿಂಗ್ ಚಾರ್ಜು ಫ್ರೀ ಇರ್ತೈತಿ. ಯಾರಿಗೆಲ್ಲ ಬೇಕಂದ್ರೆ ನೀವು ಬೇಗ ಬುಕ್ ಮಾಡ್ಕೊರಿ. ಏನು ಅಷ್ಟೊಂದು ಏನು ಕಾಣಂಗಿಲ್ಲ ಅದು, ಕಲರ್ ಶೇಡ್ ಆಗಿದ್ದಕ್ಕೆ ಕಮ್ಮಿ ಬೆಲೆ ಕೊಡಾಕತ್ತೀನಿ ನಾನು. ಯಾರಿಗೆ ಬೇಕಂತೀರ ಮೊದಲೇ ಹೇಳಾಕತ್ತೀನಿ. ಇದು ಬಂದು ನೋಡಿರಿ ಎಷ್ಟು ಚಂದ ಐತಿ ನಿಮ್ಗೆ, ಪಟ್ಟು ಸಾರಿ ಅಂತಾರೆ ಇದಕ್ಕೆ. ಅಷ್ಟು ಚಂದ ಐತಿ, ಮಸ್ತ್ ಐತಿ ಸಾಡಿ ಬಂದು. ಕಲರ್ ಕಾಂಬಿನೇಷನ್ ಅಂತೂ ಏನಿಲ್ಲ ಅಂದರೂ ಹತ್ತು ಹದಿನೈದು ಪೀಸ್ ತಂದಿದ್ದೆ ನಾನು, ಅದ್ರಲ್ಲಿ ಒಂದೇ ಪೀಸ್ ಉಳ್ದೈತಿ. ಎಲ್ಲ ಇಲ್ಲೇ ಆಫ್ಲೈನ್ ಒಳಗೆ ತೊಗೊಂಬಿಟ್ರು. ಚಂದ ಅದಾವ ಅಂತೇಳಿ ಮದ್ವೆ ಸೀಸನ್ ಅಲ್ರಿ ಈಗ, ಹಿಂಗಾಗಿ ತರ್ತಾರಗೊಡ್ದ ನನ್ನ ಬೇಕು ಆಯರ್ ಮಾಡಾಕಂತ ಬಡ ಬಡ ತೊಗೊಂಬಿಟ್ರು. ಒಂದು ಪೀಸ್ ಉಳ್ದೈತೆ ನೋಡಿರಿ. ಅದಕ್ಕೆ ನಾನು ನಿಮ್ಗೆ ಕಮ್ಮಿ ಪ್ರೈಸ್ ಒಳಗೆ ಕೊಡಾಕತ್ತೀನಿ. ಬರೀ ಬರೀ ಎಷ್ಟು ಹೇಳ್ರಿ ಇದ್ರ ಪ್ರೈಸ? ಏಳ್ನೂರು ರೂಪಾಯಿ ರೀ. ಯಾರು ಕೊಡ್ತಾರೆ ಹೇಳ್ರಿ? ನಾನು ಇಲ್ಲೇ ನಾನು ಆಫ್ಲೈನ್ ಒಳಗೆ ಹೇಳಾಕತ್ತೇನೆ, ಖರೇನೆ ಹೇಳಾಕತ್ತೇನೆ ನಾನು. ಒಂಬತ್ತು ನೂರು ಎಂಟುನೂರು ಮಾರಿದ್ದೇನೆ, ಬಂದಂಗೆ ಮಾರಿದ್ದೇನೆ ಬಿಡಿರಿ. ಆದ್ರೆ ಮಾತ್ರ ನಾನು ನಿಮಗೆ ಕೊಡಾಕತ್ತೀನಿ ಏಳ್ನೂರು ರೂಪಾಯಿಗೆ. ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ ನೀವು ಅಂತೇಳಿ ನಿಮಗೆ ಬರೀ ಏಳ್ನೂರು ರೂಪಾಯಿ ಕೊಡಾಕತ್ತೀನಿ. ಮಿಸ್ ಮಾಡ್ಕೋಬೇಡ್ರಿ. ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you so much.